ಉಪ್ಪಿಟ್ಟು ಮಾಡ್ಕೊಲತ್ತೀನಿ, ಅದಕ್ಕೋಸ್ಕರ ಇಲ್ಲಿ ರವೆ ಹುರ್ಕೊಂಡಿನಿ. ಮತ್ತಂದ್ರೆ ಶೇಂಗಾ ಪುಟಾಣಿ, ಕರ್ಬೇವಿನ ತುಣಿ, ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ತೊಗೊಂಡಿನಿ ನೋಡ್ರಿ. ಉಪ್ಪು, ಅರಿಶಿಣ, ಸಾಸಿವೆ, ಜೀರಿಗೆ ಇಟ್ಕೊಂಡಿನಿ. ಇಲ್ಲಿ ಬೊಗಣ್ಯಾಗ ನಾ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿಟ್ಟೀನಿ ನೋಡ್ರಿ. ಬೊಗಣ್ಯಾಗ ಎಣ್ಣೆ ಹಾಕೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಸಾಸಿವೆ ಜೀರಿಗೆ ಹಾಕೇಸಿನಿ ಇದಕ್ಕೆ ಹಣ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಜಲ್ದಿ ಜಲ್ದಿ, ನಾನ್ ಸ್ಟಾಪ್ ಟೈಮ್ ಇಲ್ಲ, ಜಲ್ದಿ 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 ಮಾಡ್ಕೋಬೇಕು. ಹೆಸರು ಬೇಳೆ ಕುದಿಸ್ಕೊಂಡ್ಬಿಟ್ಟಿನಿ ರೀ ನಾನು. ಮತ್ತಂದ್ರೆ ಇಲ್ಲಿ ನೋಡ್ರಿ ಚಾನು ಮಾಡ್ಕೊಂಡು ನೋಡ್ರಿ, ಗರಂ ಗರಂ ಚಾ ಮಾಡ್ಕೊಂಡು ಹೆಸರು ಬೇಳೆ ಕುದಿಸ್ಕೊಂಡು ಈಗ ಉಪ್ಪಿಟ್ಟು ಮಾಡ್ಲತ್ತೀನಿ. ಮತ್ತು ಉಪ್ಪಿಟ್ಟು ಮಾಡಿ ಸಿಗ್ತೀನಿ ರೀ ನಾನು ನಿಮಗೆ. ನೋಡ್ರಿ ಈಗ ಉಪ್ಪಿಟ್ಟಿಗೆ ಪಾಣೆ ಮಾಡ್ಕೊಂಡು ನೋಡ್ರಿ ಮಸ್ತ್ ಇದು ಜ ನೀರು ಜ ಕುದೀಲಿ, ಅದು ಅದ್ಬಕ್ ಇದಕ್ಕೆ ರವೆ ಹಾಕ್ಕೋತೀನಿ ನೋಡ್ರಿ. ಈಗ ನಾ ಚಿಕ್ಕ ಮುಕ್ಕು ಈಗ ಚಾನು ಸೋಸ್ಕೊಂಡಿನಿ ಸಂತೋಷಾಗ ಈಗ ಒಯ್ದವ್ರಿಗೆ ಕೊಡ್ತೀನಿ ರೀ. ನೋಡ್ರಿ ಈಗ ಮೂರು ಮಂದಿಗೆ ಈಗ ಚಾ ಬಿಸ್ಕಿಟ್ ತಂದು ಕೊಟ್ಟಿನಿ. ಅವ್ರು ಮೂರು ಮಂದಿ ಕಲ್ಸ್ಕೇಸಿನ ಈಗ ಚಾ ಬಿಸ್ಕಿಟ್ ತಿಲ್ಲತ್ತಾರ ನೋಡ್ರಿ. Good morning, good morning, good morning. ಕುಡೀರಿ ಕುಡೀರಿ ಚಾ ಕುಡೀರಿ ಮೂರು ಮಂದಿ ಕಲ್ತ್ ಕೇಸಿನ್ರ ಫಸ್ಟ್. ನೋಡಿ ಮನೆ ನೋಡ್ರಿ ಈಗ ಹ್ಯಾಂಗೆ ಮಾಡ್ಯಾರ ಈಗ.
ನಾ ಮಾಡಿಲ್ಲ.
ಕುಡೀರಿ ಕುಡೀರಿ ಚಾ ಕುಡೀರಿ ನೀವು. ಉಪ್ಪಿಟ್ಟನು ರೆಡಿ ಆಗ್ಯದ. ಸಂತೋಷ್ ಅವ್ರು ಭೀ ಹೋದ್ರು. ಈಗ ಚಿಕ್ಕು ಮಿಕ್ಕುನು ಟಿಫಿನ್ ಕಟ್ಟಿನಿ. ಮತ್ತಂದ್ರೆ ನಾ ಏನು ಮಾಡೀನಿ ಅಂದ್ರೆ ಈಗ ನೋಡ್ರಿ ಹೆಸರು ಬೇಳೆ ಸಾರು ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಇಲ್ಲಿ ಅನ್ನಕ್ಕೂ ಇಟ್ಟಿನಿ ನೋಡ್ರಿ. ನಾನ್ ಸ್ಟಾಪ್ ಕೆಲಸ ನೋಡಿದ ನೋಡ್ರಿ. ಇಲ್ಲಿ ಎರಡು ಟಿಫಿನ್ ಅವ, ಇದು ಒಂದು ಹಿಟ್ಟಿಂದದ, ಮತ್ತು ಇದ್ರಾಗ ಒಂದು ಸ್ವಲ್ಪ ಟೊಮೆಟೊ ಉಳ್ಳಾಗಡ್ಡಿ ಉಳಿದು ಇದ್ರಾಗ ಇಟ್ಬಿಟ್ಟಿನಿ. ಬಕ್ಕುಳು ಆಗ್ಬಿಡ್ತಾವ ಅಂತ ಕೆಲಸ. ಇಲ್ಲಿ ಭೀ ಎಲ್ಲ ತೊಳ್ಕೊಂಡಿನಿ ನೋಡ್ರಿ, ಎಲ್ಲ ಸ್ವಚ್ಛ ಮಾಡ್ಕೊಂಡಿನಿ. ಇವ್ರಿಬ್ಬರದು ನೋಡ್ರಿ ಏನೋ ಜಗಳ ನಡ್ದದ ನೋಡ್ರಿ ಇಬ್ಬರದು. ಯಾಕೆ ಗಪ್ಪ ಸಾಲಿಗೆ ಹೋಗ್ಬೇಕಂತ ಗೊತ್ತಾಗಲ್ಲಾಗ್ಯದ ಇಬ್ಬರಿಗೆ? ಆ ಅರ್ಥ ಆಗಲ್ಲಾಗ್ಯದ ಟೈಮ್ ಎಷ್ಟಲ್ಲತ್ತದಂತ. ಎಲ್ಲ ಬಾಟಲ್ ಗಿಟಲ್ ಎಲ್ಲನೂ ತುಂಬ್ಯದ ನೋಡ್ರಿ ಈಗ. ಯಾ ಈಗ ಟೈಮ್ ಅಲ್ಲತ್ತದ, ಹೋಗು ಒಂದ್ ಸೈಡ್ ನಿಂತು ಹೋಗಿ. ಏನು ಹೇಳ್ತೀನಿ, ಮಸ್ತಿ ಮಾಡ್ಬೇಡ ಏನು ಹೇಳ್ತೀನಿ. ಈಗ ಹಂಗೆ ಮಾಡಬಾರ್ದು, ಒಂದ್ ಕಡೆ ನಿಂತು ಹೋಗಿ ನೋಡಿ ಏನು ಹೇಳ್ತೀನಿ. ಚಲೋ ಬಾಯ್. ಏನು ಹೇಳ್ತೀನಿ? ಹಾಂ,
मुझे नहीं जाना था फिर।
ನಾ ಏನು ಹೇಳ್ತೀನಿ, ಒಂದ್ ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡ ಏನು ಹೇಳ್ತೀನಿ ಅವ. ಬಾಯ್. ಮಸ್ತನತ್ತ ಬಿಸಿ ಬಿಸಿ ಹೆಸರು ಬೇಳೆ ಸಾರು ಮಾಡೀನಿ ಮತ್ತು ಬಿಸಿ ರೈಸ್ ಮಾಡ್ಕೊಂಡಿನಿ. ಉಪ್ಪಿಟ್ಟು ಅವ್ರಿಗೆ ಮೂರು ಮಂದಿಗೂ ಕಟ್ ಕಳ್ಸೀನಿ. ಇದು ನನಗೋಸ್ಕರ ಟಿಫಿನ್ ತೊಗೊಂಡು ನೋಡ್ರಿ. ಈಗ ನಾನು ಹೊಲತ್ತೀನಲ್ಲ ಹಂಗಂತ ಕೇಸಿನ ಫಸ್ಟಿಗೆ ಒಂದಿಷ್ಟು ಚಾ ಕುಡಿತೀನಿ. ಚಾ ಕುಡಿದ ಕೇಸಿನ ಟಿಫಿನ್ ತೊಗೊಂಡೆ ನಾ ಹೋಗ್ಬಿಡ್ತೀನಿ ನೋಡ್ರಿ. ನಂದೀಗ ಆಲ್ಮೋಸ್ಟ್ ಈಗ ಎಲ್ಲ ಕೆಲಸ ಆಗ್ಯದ. ಇದು ಬೊಗಣಿರ ನಾ ಆಮ್ಯಾಗ ಬಂದು ತೊಳಿತೀನಿ. ಈ ಕಡೆ ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ನೋಡ್ರಿ. ಮತ್ತಂದ್ರೆ ನೋಡ್ರಿ ನಮ್ಮ ಇಕ್ಕೂ ರೆಡಿ ಆಗ್ಯಾನ, ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡು ಈಗ ದೇವ್ರಿಗೆ ದೀಪ ಅದು ಎಲ್ಲ ಹಚ್ಕೊಂಡ್ಬಿಟ್ಟು ನೋಡ್ರಿ. ನಾ ಈಗ ನಾನು ರೆಡಿಯಾಗಿ ನೋಡ್ರಿ ಹೆಂಗೆ ಕಾಣಿಸ್ಲತ್ತೀನಿ, ಏನು ಏನು ಸುದ್ದಿ ಅಂತ ಹೇಳಿ. ನನ್ನ ಡ್ರೆಸ್ಗಳು ಎಲ್ಲ ಲೂಸ್ ಆಗ್ಲಕತ್ತ ನೋಡಿ, ಇಷ್ಟು ಇಷ್ಟು ಬಟ್ಟೆಗಳು ಈಗ ನಂಗೆ ಲೂಸ್ ಆಗ್ಲಕತ್ತ ನೋಡ್ರಿ. ಸೊ ನನ್ನ ಬ್ಯಾಗ್ನು ಈಗ ರೆಡಿ ಆಗ್ಯದ, ಮಿಕ್ಕುನ್ ಬ್ಯಾಗ್ನು ರೆಡಿ ಆಗ್ಯದ. ನಾನು ಒಂದು ವಾಟರ್ ಬಾಟಲ್ ತೊಗೋಬೇಕು, ಮತ್ತೊಂದು ಟಿಫಿನ್ ಬಾಕ್ಸ್ ತೊಗೋಬೇಕು. ಈಗ ನಾನು ಹೋಗ್ಬೇಕು ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಹೋಗಮ್. ನಾ ಎಲ್ಲಿ ಹೊಂಟೀನಿ, ಏನು ಏನು ಸುದ್ದಿ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ.
ಮಮ್ಮಿ ಎಲ್ಲ ಹೋದ್ರು ನಮಗೆ ಹೇಳಲ್ಲ. ಮಮ್ಮಿ ಎಲ್ಲಿ ಹೇಳ್ತೀನಿ?
ನಿನಗರ ಹೇಳಿನಿಲ್ಲ, ಆದ್ರೆ ಎಲ್ಲರಿಗೆ ಸರ್ಪ್ರೈಸ್ ಅದ.
ಹಾ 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 ಹಾ.
ತೋ ಬರ್ರಿ ಈಗ ಹೋಗಮ್ ನಡ್ರಿ, ಟೈಮ್ ಅಲ್ಲತ್ತ.
ಈಗ ಬರ್ರಿ, ಆ ಬರ್ರಿ ಬರ್ರಿ ಹೋಗಮ್ಮಿ.
ಬಂದ್ಬಳಕ ಇವೆಲ್ಲ ಇದು. ಈಗ ನಾನು ರೆಡಿಯಾಗಿ, ಮಿಕ್ಕನು ರೆಡಿ ಆಗ್ಯಾನ. ಈಗ ಇಬ್ರು ಕಲ್ಕೆಸನ್ನ ಎಲ್ಲೆಲ್ಲಿ ಹೊಂಟೀವಿ ಹೇಳ್ತೀವಿ ನಿಂದ. ಅವ ಅಂತೂ ಕ್ಲಾಸಿಗೆ ಹೊಂಟಿನ, ನಾ ಎಲ್ಲಿಗೆ ಹೊಂಟೀನಿ ಅಂತ ಕೇಸಿನ ಸ್ವಲ್ಪ ಹೊತ್ತು ತಾಗಣ ಹೇಳ್ತೀನಿ, ಹೌದಲ್ಪ? ಹ್ಞೂ, ಚಲೋ ಹೋಗಂಬರ್ರಿ. ಫುಲ್ ಕ್ಲಾಸ್ ಕಲ್ತ್ ಕೇಸಿನ್ರಿ ಎಲ್ಲಿಗೆ ಹೊಂಟಿ ನೋಡ್ರಿ. ಇವರೆಲ್ಲರೂ ಹಿಂದಾರ. सब लोग हाय बोलो. मैं ब्लॉग बनाती हूँ, ಯೂಟ್ಯೂಬ್ ಬ್ಲಾಗ್ಸ್ बनाती हूँ. ಸೊ ಎಲ್ಲರೂ ಕಲ್ತ್ ಕೇಸಿನ್ರ ಮಸ್ತ್ ಅನ್ನತ್ತ ನೋಡ್ರಿ. ಹೊರಗೆ ತಿರ್ಗಾಡಕ್ ಹೊಂಟಿವಿ. ಎಲ್ಲಿಗೆ ಹೋಲಕತ್ತೀವಿ, ಏನು ಏನ್ ಸುದ್ದಿ ಅಂತ ಕೇಸಿನ ನಾ ನಿಮ್ಗೆ ಹೋದ್ ಬಳಕ್ ಹೇಳ್ತೀನಿ ನೋಡ್ರಿ. ಮಾರ್ನಿಂಗ್ ಟೈಮ್ ಅದ, ಎಕ್ದಮ್ ಮಸ್ತ್ ಅನ್ನತ್ತ ಮೌಸಮ್ ಅದ. ಸೊ ಎಲ್ಲರೂ ಬ್ಲೆಸ್ ಮಾಡ್ರಿ ಕಿ ಎಲ್ಲರಿಗೂ ಒಳ್ಳೇದಾಲೆ ಅಂತ. ಏನೋ ಒಂದ್ ಕಲಿಬೇಕಲ್ಲಕತ್ತೀವಿ. ಸೊ ಅದ್ರಾಗ ನಿಮ್ಮೆಲ್ಲರ ಸಪೋರ್ಟ್ ಇರ್ಬೇಕು. ನಾವು ಮೆಹನತ್ ಮಾಡ್ಬೇಕು, ಬಟ್ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಇರ್ಬೇಕು ನೋಡ್ರಿ. ಎಲ್ಲರೂ ದೇವರ ಆಶೀರ್ವಾದ ಮಾಡ್ಕೋರಿ. ಇದಕ್ಕೆ ಘೋಡೆವಾಲ ಮಂದಿರ್ ಅಂತಾರ ಇದಕ್ಕ. ನಿಂದ್ರ ಬ್ಯಾಕ್ ಸೈಡ್ಲಿ ತೋರಿಸ್ತೀನಿ ನಿಂದ್ರ. ಇದು ನೋಡ್ರಿ ಇದು. तुम गए इस वाले मंदिर में? मैं उस दिन गई थी. हम आए थे उस दिन. ಈಗ ನೋಡ್ರಿ, ಹೊರಗೆ ಮೌಸಮ್ ಹೆಂಗ ಆಗ್ಯದ. ಫುಲ್ ಮಳಿ ಅಂದ್ರ ಮಳಿ ಬರಂಗ್ ಕಾಣಿಸ್ಲತ್ತದ. ಮಾಡ್ ಅಂದ್ರ ಮಾಡ ಆಗ್ಯದ ನೋಡ್ರಿ. ಈಗ ಶಾರ್ಟ್ ಕಟ್ ನಿಂತ ಒಯ್ಲತ್ತೀನಿ ಅನ್ಲತ್ತಾರ ಅಣ್ಣ. ಯಾಕಡೆಯಿಂದ ಒಯ್ಲತ್ತಾರ, ಏನ್ ಮಾಡಕತ್ತಾನೋ ಗೊತ್ತಿಲ್ಲ. ನೋಡಮ್ರಿ, ಈಗ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಅದ ನೋಡ್ರಿ. ಈಗ ಎಂಟೂವರೆ ಸಮಥಿಂಗ್ ಆಲಕತ್ತದ. ಅವ್ರು ಎಷ್ಟು ಹ್ಯಾಪಿ ಹ್ಯಾಪಿಯಾಗಿ ಹೊಂಟಿದ್ವಿ ನೋಡ್ರಿ, ಅಷ್ಟೇ ಎಲ್ಲರದು ಮೂಡ್ ಖರಾಬ್ ಆಗ್ಬಿಟ್ಟದ ನೋಡ್ರಿ. ಅಷ್ಟಂದ್ರ ಅಷ್ಟು ಮೂಡ್ ಖರಾಬ್ ಆಗ್ಯದ. ಎಲ್ಲರಿಗೆ ತಲಿ ಬ್ಯಾನಿ, ಫುಲ್ ಹೆಡ್ಡೇಕ, ವಾಮಿಟಿಂಗ್ ಎಲ್ಲರಿಗೆ ಸ್ಟಾರ್ಟ್ ಆಗ್ಬಿಟ್ಟದ ನೋಡ್ರಿ. ಪೂರಾ ಪೂರಾ ತಲಿ ಖರಾಬ್ ಆಗ್ಬಿಟ್ಟದ ನೋಡಿ ಎಲ್ಲರದು. ಸ್ಮೆಲ್ ಅಂದ್ರ ಸ್ಮೆಲ್ ಹೊಂಟದ್ರಿ, ಜಗ್ಗಿ ಸ್ಮೆಲ್ ಹೊಂಟದ್ ನೋಡಿ. ಎಷ್ಟ ಬಿಲ್ಕುಲ್ ತಾಕೋ ಕಾಲದಷ್ಟು ಸ್ಮೆಲ್ ಹೊಂಟದ. ಜಗ್ಗಿ ಅಂದ್ರೆ ಜಗ್ಗಿ. ಒಟ್ಟ ಹಿಂಗ ಒಂಥರ ಅಂತಾರಲ್ರಿ, ಎಲ್ಲಿ ಹೊಲತ್ತಿ ಹಂಗ ಅನ್ಸ್ಲಕತ್ತದ ನೋಡ್ರಿ. ಮಾರ್ನಿಂಗ್ ಟೈಮ್ನಾಗ ನೋಡ್ರಿ ಜಾಸ್ತಿ ಭೀಡ್ ಇಲ್ಲ ನೋಡ್ರಿ ಈಗ.
अरे रुक.
ಫೈನಲಿ ಎಲ್ಲರೂ ಕಲ್ಕೆಸಿನ ಲೊಕೇಶನಿಗೆ ಬಂದೀವಿ. ಸೊ ಈಗ ಒಳಗೆ ಹೋಗಂಬರ್ರಿ ಎಲ್ಲರೂ ಕಲ್ಕೆಸಿನ್ರ. ಇಬ್ಬರು ತಮ್ಮದವ್ರ ಹರ ಆ್ಯಂಡ್ ಉಳ್ಕಿದ್ ನಾವೆಲ್ಲ ಹುಡುಗಿಯರ್ ಇದ್ದೀವಿ ನೋಡಿ. ಬರ್ರಿ, ಈಗ ಎಲ್ಲರೂ ಕಲ್ತ್ ಹೋಗಮ್ ನೋಡ್ರಿ. ನಾವೆಲ್ಲರೂ ಕಲ್ಕೆಸಿನ್ರ ಫೈನಲಿ ಈಗ ಕ್ಲಾಸಿಗೆ ಬಂದೀವಿ. ಸೊ ನಮ್ಮ ಗ್ರೂಪ್ದವ್ರು ಎಲ್ಲರೂ ಈ ಕಡೆ ಹರ ನೋಡ್ರಿ. ಇವರೆಲ್ಲ ಮ್ಯಾಮ್ಗಳು ಹರ. ಮತ್ತಂದ್ರೆ ಇಲ್ಲಿ ನಾವಿದ್ದೀವಿ, ಡೋಲ್ ಮ್ಯಾಮ್ ಹರ. ಸೊ ಬರ್ರಿ, ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮ ಅಂತ ಮುಂದೆ ಬ್ಲಾಗ್ನ್ಯಾಗ. देखो फ्रेंड्स, सब लोग क्लास लेने के लिए आए, लेकिन हम क्लास नहीं ले रहे. हम कुरकुरे, चिप्स, कोल्ड ड्रिंक सब लेके आए. फुल एंजॉय, फुल पार्टी कर रहे सब मिलके. <laughs> ನಿಧಿ ಫುಲ್ ಎಂಜಾಯ್ ಮಾಡ್ಲತ್ತಾರ ನೋಡಿ, ಫುಲ್ ಎಂಜಾಯ್. ಈಗ ನೋಡ್ರಿ, ನಾನು ತಿಲ್ಲತ್ತೀನಿ. ನಾ ಕುರ್ಕುರೆ ತಂದಿನಿ, ಈಕಿ ಲೇಸ್ ತಂದಾಳ, ಆಕಿ ಚಿಪ್ಸ್ ತಂದಾಳ. ಎಲ್ಲರೂ ಒಂದೊಂದು ತೊಗೊಂಬಂದಿ ನೋಡ್ರಿ ಈಗ.
मेरी भी दिखा दो.
ಓಯ್, ತೇರಿ ಬಿ ದಿಖಾ ರही हूँ. ಎಲ್ಲರೂ ಒಂದೊಂದು ತೊಗೊಂಬಂದೀವಿ, ಎಲ್ಲರೂ ಒಂದೊಂದು ತಿಲ್ಲತ್ತಾರ ನೋಡ್ರಿ ಈಗ. ನಮ್ಮ ರೇಣು ಮ್ಯಾಮ್ ಎಲ್ಲಾರ ನೋಡ್ರಿ ಈಗ. ಈ ಕಡೆ ನಡ್ದದ್ರಿ ನಾಷ್ಟಾ.
ಈ ಕಡೆ ಈ ಕಡೆ ಈ ಕಡೆ ಉಪ್ಪಿಟ್ಟು ತಿನ್ಲತ್ತಾರ ಎಲ್ಲರೂ ಕಲ್ಪೇಸಿಂದ ಉಪ್ಪಿಟ್ಟು ತಿನ್ಲಕತ್ತಾರ ನೋಡ್ರಿ. ನಾವ್ ಎಲ್ಲರೂ ಕಲ್ ತಿನ್ಲಕತ್ತೀರಿ, ಎಲ್ಲರೂ ಒಂದೊಂದು ಚಮಚ ಎರಡು ಎರಡು ಚಮಚ. ಅಕ್ಕಿನೊಳಗೆ ಎಲ್ಲರೂ ಅದಾರ ನೋಡ್ರಿ. आप सबको हमारा ग्रुप कैसा लग रहा है? ಎಲ್ಲಿ हाँ, सब मजे कर रहे, सबके सब मजे कर रहे. ಇವ್ರು ನೋಡ್ರಿ ಈಗ ಬೆಳಗ್ಗೆ ಹಿಡಿದು ಹೇಳಕತ್ತಿದಲ್ಲಿ ನಾವು ಒಂದು ಜಾಗದಾಗ ಹೊಲತ್ತೀನಿ ಹೊಲತ್ತೀನಿ ಅಂತ. ಸೊ ನಾವು ನೋಡ್ರಿ ಸಕ್ಷಮ್ ಭಾರತಿ ಕಡೆ ನಿಂತ ಬೇರೆ ಸೆಂಟರ್ದಾಗ ಬಂದೀವಿ ನಾವು. ಸೊ ಅಲ್ಲಿ ಈಗ ನಮ್ಗೆ ನೇಲ್ ಆರ್ಟ್ ಕಲ್ಸ್ಲಕತ್ತಾರ ನೋಡ್ರಿ. ಸೊ ಬಂದಾರ ಎಲ್ಲ ಬ್ಯೂಟಿಷಿಯನ್ಗಳು ಹೊರಲ್ರಿ, ಎಲ್ಲ ಮ್ಯಾಮ್ಗಳೆಲ್ಲ ಬಂದಾರ. ಸೊ ಅವರು ನೇಲ್ ಆರ್ಟ್ ಮಾಡ್ಲಕತ್ತಾರ. ಸೊ ಹ್ಯಾಂಗೆ ಮಾಡ್ಲತ್ತಾರ, ಏನು ಏನು ಸುದ್ದಿ ಅಂತ ನಾನು ನಿಮ್ಗೆ ತೋರಿಸ್ತೀನಂತ. ಎಲ್ಲರೂ ಬಂದಾರ ನೋಡ್ರಿ, ಅರ್ಧಕ್ಕರ್ಧ ಸ್ಟೂಡೆಂಟ್ಗಳು ಬಂದಾರ ನೋಡ್ರಿ ಈಗ.
मैं भी हूँ, मुझे लिया।
लिया है ना, तेरे को भी लिया है, सबको लिया है, सबको लिया है. ಸೊ ಈಗ ಕ್ಲಾಸ್ ಸ್ಟಾರ್ಟ್ ಆಗ್ಲಕತ್ತದ ನೋಡ್ರಿ ಈಗ.
एक्सटेंशन कैसे करते हैं, आर्ट कैसे करते हैं, वो बताने वाली हूँ। एंड साथ में बहुत सारा हम डिस्कशन भी करेंगे। ये नहीं कि सिर्फ मैं ही बोलूँगी, आप लोगों के जितने भी क्वेश्चंस हैं या फिर किसी ने पहले किया हुआ है, पूछना है, इंस्टाग्राम में वीडियो देखा है, उससे रिलेटेड कुछ पूछना है तो ये लगाना पड़ेगा। नेल एक्सटेंशन के बारे में पता है? एक, दो, और किसको?
पता है लेकिन करवाया नहीं है.
ओके, चार पांच लोगों को पता है और बाकी लोगों को बिल्कुल भी आइडिया नहीं है नेल्स के बारे में, थोड़ा सा भी नहीं। जितने भी तरीके के नेल प्रोफेशनल प्रोडक्ट्स होती हैं, चाहे वो एक्सटेंशन के हो, चाहे वो मशीन्स होगी, जैसे ये आप देख रहे हैं ये अजीब सा चीज़, इसको लैम्प कहते हैं, यूवी लैम्प। इसके अलावा भी बहुत सारे मशीन्स, टूल्स, आर्ट करने के लिए ग्लिटर पाउडर या फिर जेल पॉलिशेस, ये सारी चीज़ें, कुछ बोल रहे हो? सारी चीज़ें हमारी कंपनी बनाती है, खुद मैन्युफैक्चरर है हम। ऐसा कोई भी इंडिया में आपको नेल प्रोफेशनल ब्रांड नहीं मिलेगा जो खुद ही इंडिया में नेल के प्रोडक्ट मैन्युफैक्चर करता हो, राइट। तो हम इंडिया के पहले और the only nail manufacturing brand है, मतलब नेल के प्रोडक्ट खुद बनाते हैं एंड वो मार्केट में सेल होता है, राइट। ब्रांड का नाम क्या बताया मैंने? एमिजल प्रोफेशनल, ठीक है। यहाँ पे आपको हर एक तरह की चीजें मिल जाएगी जो भी आप सोच रहे हैं आपको नेल आर्ट।
ಎಮಿಜಲ್ ಪ್ರೊಫೆಷನಲ್
ऐसे चुप बैठे मत रहो, बोर हो जाओगे, नींद आ जाएगी एक टाइम पे। कुछ पूछते रहो, क्वेश्चन नहीं करोगे तो नहीं।
ನೋಡ್ರಿ ಎಲ್ಲರಿಗೆ ಹಶು ಆಗ್ಲಕತ್ತದಂತ ಮ್ಯಾಮ್ ನೋಡ್ರಿ ಈಗ ಸ್ನ್ಯಾಕ್ಸ್ ತರ್ಸ್ಯಾರ, ಸಮೋಸ ತರ್ಸ್ಯಾರ ನೋಡ್ರಿ ಈಗ.
ನೋಡ್ರಿ ಈಗ ನನ್ಗ ಸಮೋಸ ಸಿಕ್ಕ್ಯದ ನೋಡ್ರಿ. ಕ್ಲಾಸ್ನಾಗ ನಮಗೂ ಎಲ್ಲರಿಗೂ ಒಂದೊಂದು ಸಮೋಸ ಕೊಟ್ರೆ. ತುಮಕೋ नहीं मिला हूँ और तेरा समोसा कहाँ है? तेरा समोसा दिखा.
मेरा समोसा ये।
तेरा समोसा ये तेरे तुम लोगों को नहीं मिला समोसा?
ये भी समोसा।
वेट करो, वेट करो थोड़ा सा.
You are lucky कि आपको ये फील्ड मिली है खुद। तो फिर मैं ये कहना चाह रही हूँ कि जब यहाँ बैठे हो बेटे, कम मत समझो इस चीज़ को। कभी प्रोफेशनली कहीं से करनी पड़ जाए तो पाँच हज़ार से कम नहीं लगेंगे इस क्लास के। कम बोल रही हूँ मैं अभी। तो फिर आप लोग पूरी अटेंटिव रहो, पेन पेंसिल हाथ में रखो और कोशिश करो कि वो दस बताना चाहती हो, पच्चीस पूछो कि मेरा तो सारा ही काम आज यहीं से हो जाए।
Ma'am yes.
इतने इतने आप लोग कहते हैं ना, खुदगर्ज क्यों नहीं हो जाते कि मुझे आज सब कुछ यहीं से पता करना है, क्या प्रोडक्ट है, कितना ये है, कहाँ मिलेगा, कितना लगाना है, कितने दिन में, सब कुछ पूछो।
ನಮ್ಮ ಮೇಡಮ್ ಇಷ್ಟೊತ್ತನ ಮಸ್ತನತ ಕ್ಲಾಸ್ ಕೊಟ್ರು. ಈಗ ಅಂದ್ರೆ ಗರಂ ಗರಂ ಸಮೋಸ ಕೊಟ್ಟಾರ. ಎಲ್ಲರೂ ಸಮೋಸ ತಿಲ್ಲತ್ತೀವಿ ನೋಡ್ರಿ. ಬರ್ತೀರಾ? ತುಮಕೋ ಮಿಲ್ ಗಯಾ ನಾ? ಮಿಲ್ ಗಯಾ? ಮಿಲ್ ಗಯಾ ನಾ? ಚಲೋ ಖಾओ. और क्या ಟೇಸ್ಟಿ ಲಗ್ ರಹಾ है, ಖಾओ. ನೋಡ್ರಿ, ಇದು ನೇಲ್ ಕೊಟ್ಟಾರ ಅವ್ರು ನಮಗ.
फंडा यही है, सरफेस को रफ बनाना है। ये ऑलरेडी रफ हो गया है, तो इसके की खासियत यही है, इसके नीचे हमें अलग से रफ नहीं करना है, ये ऑलरेडी रफ होके आ रहा है एमिजल की जो सॉफ्ट जेल टिप्स है, ठीक है।
ಟಚ್ ಮಾಡಿ ನೋಡ್ರಿ. ತೋ ಇದು ಎದರ್ ನಿಂತ್ ಮಾಡ್ಯಾರ ಅಂದ್ರೆ ಇವರು ಜೆಲ್ ನಿಂತ್ ಮಾಡಿದದ ಅಂತ ನೋಡ್ರಿ. ಈಗ ಹಿಂಗ್ ಮಾಡಿದ್ರೆ ಹಿಂಗೆ ಸಾಫ್ಟ್ ಆಗಿ ಈಗ.
अब इस टिप में एक और चीज नोटिस करो, सबके हाथों में है ना, पीछे वाला हिस्सा और आगे वाला हिस्से में डिफरेंस आपको लगेगा।
हाँ जी मैम. हाँ जी.
पीछे हिस्सा पतला है और पतला है और पतला है, तो वो नेल के ऊपर जब चिपकेगा तो आपको हैवी थिकनेस वाली इफेक्ट नहीं आएगी, बहुत नेचुरल लगेगा इससे।
हाँ हाँ. हम्म हम्म हाँ जी मैम.
तो इसकी थिकनेस उस हिसाब से बनाई गई है, पीछे वाला हिस्सा पतला। किसी के पास सवाल आंसर है इसका? जो एक्सटेंशन करते हैं उनके पास पावर है वो थोड़ा धीमे से शुरू हो, तो क्या होगा, एकदम से सूखेगा नहीं और एकदम से हीट नहीं बनेगी, धीरे धीरे हो जाएगा, प्योर हो जाएगा।
हम्म हम्म
बट कैसा होगा, लो हीट मोड से शुरू होके हाई हीट मोड पे पहुंच जाएगा, तो वो पेन ही फील होगा।
हाई मोल्ड पे जाएगा.
तो इसको बोलते हैं लो हीट मोड। क्या बोलते हैं?
Low heat mould.
आप Lamp लोगे एमिजल का कोई भी, आपको उसमें एक ऐसे चार बटन जरूर मिलेंगे, ठीक है।
हम्म
हमारे पास और भी लैम्प्स की वैरायटी अवेलेबल है, इससे छोटा चाहिए, इससे बड़ा चाहिए, दोनों हाथ के स्पेस वाला चाहिए, वो वाले लैम्प्स भी है। एक्सटेंशन करा रहा है तो वो हाथ रखेगा, किसी चीज़ पे रखेगा, तो ये कुशन होता है, इसके ऊपर हाथ रखवाते हैं, इसको क्या बोलते हैं, हैंड रेस्ट।
हैंड इनको टिप्स बोलते हैं.
तो एक साथ प्लीज चार पांच लोग देखिए, एक एक करके मत देखिए, नहीं तो कोई नहीं देख पाएगा, फिर दो चार बंदे ही देख पाएंगे।
ये देख.
एक बार
ನೋಡ್ರಿ, ಈ ಟೈಪ್ ಮಾಡ್ಲಕತ್ತಾರ.
ये है फ्लावर टूल। अब ये फ्लावर टूल से फ्लावर बन जाएगा, जस्ट ऊपर रखना है हल्के हाथों से, दिखा।
ಹಾ.
ಹ್ಮ್
What I'm trying to do is the registration of different websites.
हम्म इसको ऐसे लगा के फिर इसके अंदर रखना है.
तो मैं अभी एक क्लास करना चाहता हूँ आपके साथ, आप सबके साथ।
ನೋಡ್ರಿ, ಇವ್ರು ಹ್ಯಾಂಡ್ ಬ್ಯಾಗ್ ಮಾಡ್ಯಾರ, ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಬೆಸ್ಟ್ ಬಂದ. ಏಕ್ ಸೆಕೆಂಡ್ ರುಕೋ ಎಲ್ಲ, ಏಕ್ ಮಿನಿಟ್, ಏಕ್ ಮಿನಿಟ್ ರುಕೋ. हाँ, सबका अलग अलग है ना. ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ. ಇವ್ರ ಮ್ಯಾಗ ಮಾಡ್ಯಾರ. ಇಲ್ಲಿ ನೋಡ್ರಿ, ನೇಲ್ಸ್ ಎಷ್ಟು ಚಂದ ಅವ ನೋಡ್ರಿ ಇವು. ಬೇರೆ ಬೇರೆ ಶೇಡ್ ವಿತ್ ಬೇರೆ ಬೇರೆ ನಂಬರ್ಸ್ನು ಅವ ನೋಡ್ರಿ ಇದ್ರ ಮ್ಯಾಗ ಈಗ.
हाँ के
दे, देख सकते हो आप, देख, देखने में कोई।
ओके, तो सारे जरा एक बार यहाँ पे बताएं कि इस क्लास से आप लोगों को बेनिफिट लगा, आपको अच्छा लगा, इतनी सारी बातें हुई यहाँ पता चली उसमें इतनी, बट उसके लिए प्रॉमिस ये चाहिए होगा कि वो यहाँ कह रही हैं कि अगर आप एक छोटा किट लेंगे, एक टेबल होगा आपके घर में, तो आप अपनी दुकान चला सकते हैं।
एक सेकंड.
बस समझ रहे हो ना? वो है आपके पास एक्सेसिबिलिटी आ गई, नॉलेज आ गई और प्रोडक्ट कहाँ से मिल सकता है वो जगह आ गई।
यस.
ब्यूटीकल्चर का कितने बच्चे हैं जिनका कोर्स पूरा होने वाला है?
नहीं,
कर रहे हैं अभी, कर रहे हैं, स्टार्ट ही किया है।
अभी एक महीना हो गया.
तो कुछ मेरे ख्याल मिक्स बैच है हमारा यहाँ पे काफी। हाँ, तो ये सर्टिफिकेट अभी जो आपने वर्कशॉप अटेंड करी है, इसका एक सर्टिफिकेट भी आपको मिल जाएगा कि आपने वर्कशॉप अटेंड करी है।
हम्म. हाँ जी.
और सक्षम भारती का जो बेसिक पर्पज है वो ये कि ये चेंज हो गया है ना, अब शादी में लड़की रोती नहीं है, बस दिखाने के लिए थोड़ा सा किया, चलो पहले की तरह नहीं है।
हाँ सर. रोती नहीं है. हाँ.
So things are changing. उसी तरह से आपकी प्राइसिंग, आपकी जो जो सीख रहे हो आप, वो अपडेट करते रहिए, तो हम आगे बढ़ते रहेंगे, इकट्ठे बढ़ेंगे और तरक्की करेंगे।
हाँ. हाँ.
ठीक है, thank you.
Okay sir, thank you, thank you sir, thank you.
कुछ कहना चाहते? एक चीज और मैं तनुश्री को और श्रेया को मैं thanks करना चाहता हूँ कि बड़े एफर्ट से तनुश्री के पास तो बहुत अच्छी।
हाँ. ಬಾಯ್ ಬಾಯ್. ಎಲ್ಲರೂ ಹೊಂಟಿ, सब साथ में ही चल रहे, सब साथ में ही चल रहे. ಸೊ ಈಗ ಕ್ಲಾಸ್ ಮುಗೀತು ನೋಡ್ರಿ ಫೈನಲಿ. ಈಗ ಹೋಲತ್ತೀವಿ. ಭಾಳ ಬೆಸ್ಟ್, ಭಾಳ ಮಸ್ತ್ ಅನ್ನತ್ತ ನಮ್ಮ ಕ್ಲಾಸ್ ಹೇಳಿದ್ರಿ ಎಲ್ಲರೂ. ಸೊ ಈಗ ಹೋಗಮ್ ಬರ್ರಿ, ಈಗ ನಮ್ಮ ಮನೆಗೆ ನಾವು ಹೋಗಮ್ ಎಲ್ಲರೂ ಕಲ್ತ್ ಕೇಸಿನ. ಹೌದಿಲ್ಲ? ಭಾಳ ಚಂದ ಕ್ಲಾಸ್ ಹೇಳಿದ್ರಿ ಎಲ್ಲರೂ ಕಲ್ತ್ ಕೇಸಿನ. ಫೈನಲಿ ಕ್ಲಾಸ್ ಮುಗೀತು, ಎಲ್ಲ ಮುಗೀತು, ಎಲ್ಲರೂ ಕಲ್ತ್ ಕೇಸಿನ ನಮ್ಮ ನಮ್ಮ ಮನೆಗೆ ಹೊಂಟಿ ನೋಡ್ರಿ. तुम लोगों को क्लास कैसा लगा?
बहुत अच्छा लगा ना और एंजॉय भी किया और न्यू न्यू मेंबर आज सब एक दूसरे से बात किया, वो भी अच्छा लगा क्योंकि अ, कुछ क्लासेस मॉर्निंग में होता है, कुछ दोपहर को, कुछ शाम को है ना। तो ಮಧ್ಯಾಹ್ನ ಬೆಳಗ್ಗೆ ಮಧ್ಯಾಹ್ನ ಸಂಜೆಗೂ ಕ್ಲಾಸಸ್, ಮೂರು ಕ್ಲಾಸಸ್. ಸೊ ಇವ್ರು ಬೇರೆ ಕ್ಲಾಸಿಗೆ ಬರ್ತಾರೆ, ಅವ್ರು ಬೇರೆ ಕ್ಲಾಸಿಗೆ ಬರ್ತಾರೆ, ನಾನು ಬೇರೆ ಕ್ಲಾಸಿಗೆ ಬರ್ತೀನಿ. ಬಟ್ ಫಸ್ಟ್ ಟೈಮ್ ಎಲ್ಲರೂ ಮೀಟ್ ಆಗಿ है ना, ಫಸ್ಟ್ ಟೈಮ್ सब लोग मिले और इनका फोटो सेशन खत्म नहीं हो रहा. ಅವ್ರದ್ದೆಲ್ಲ ಫೋಟೋ ತಕ್ಕೋದೆ ತಕ್ಕೋ ತಕ್ಕೋದೆ ತಕ್ಕೋದು ನಡ್ದದು ನೋಡ್ರಿ. ನಾವ್ ಇಲ್ಲಿ ಟಮ್ ಟಮ್ದಾಗ ಕುಂತೀವಿ ನೋಡ್ರಿ. ಊರಿನ ನೆನಪು ಹೊಂಟದ. ಗುಲ್ಬರ್ಗ ಫುಲ್ ಫೀಲ್ ಆಲತ್ತದ, ಫುಲ್ ಚಿಡಮಗೇರಿ ಫೀಲಿಂಗ್ ಆಲತ್ತದ. जब जैसे गांव में जाते ना, गांव में हम लोग ऐसे ही बैठते हैं, खूब मजे आते हैं गांव जाते हैं तो. सो ಇವ್ರು ಎಲ್ಲರೂ ಟಮ್ ಟಮ್ದಾಗ ಕೂತಾರ ನೋಡಿ. कैसा लग रहा है?
अच्छा ही लग रहा है।
आज प्रॉपर ब्लॉगर बन रही हूँ. आपको ब्यूटी सेशन क्लास गए थे? हाँ, आप लोगों को कैसा लग रहा है टमटम में बैठ के? कृपया करके बताइए.
मजे आ रहे हैं।
कैसा लग रहा है, कैसा लग रहा है सबको?
ए काजल, पीछे क्या?
कैसा लग रहा है?
मुझे बहुत अच्छा लग रहा है। जेल में बंद है वो।
हाँ, वही ना, जेल में बंद।
नहीं, जेल में बंद रहे तुम लोग।
ಈಗ ನೋಡ್ರಿ, ಈಗ ಎಲ್ಲರ ಕಲ್ ಕ್ಯಾಬಿಗೆ ಹೋಗ್ಬೇಕು ಏನ್ ಬಸ್ಸಿಗೆ ಹೋಗ್ಬೇಕು, ಮೆಟ್ರೋಕ್ ಹೋಗ್ಬೇಕಂತ ಡಿಸ್ಕಷನ್ ನಡ್ದದ ಈಗ. ಕಿಸ್ಮೆ ಚಲೆ, ಎದಕ್ ಹೋಗ್ಬೇಕಂತ ಎಲ್ಲರೂ ಡಿಸ್ಕಷನ್ ಮಾಡಕತ್ತೀವಿ ನೋಡ್ರಿ ಈಗ.
मेट्रो से चलो, चलो मेट्रो
मेट्रो से, मेट्रो से ही जाना है? चलो मेट्रो से ही चलते. चलो चलो, मेट्रो से ही चलते.
ए बड़की दीदी, तुमको चैन नहीं है क्या?
आ जाओ, आ जाओ, चलते. ನೋಡ್ರಿ, ನಮ್ಮ ಮ್ಯಾಮ್ ನನಗೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಾಳ, ಎಲ್ಲರಿಗೆ ಕರ್ಕೊಂಡು ಹೋಗ್ಬೇಕು, ಎಲ್ಲರಿಗೂ ಕರ್ಕೊಂಡು ಬರ್ಬೇಕಂತ ಕೆಸಿನ. So thank you so much ma'am, इतनी अच्छी रिस्पॉन्सिबिलिटी देने के लिए. और मैंने सबका टिकट भी निकाल लिया, अब हम चल रहे हैं. ನೋಡ್ರಿ, ಈಗ ನಾವು ಮೆಟ್ರೋದಾಗ ಕುಂತೀವಿ, ನಾವು ಹೊಂಟಿ ಮನಿ. क्या हुआ नेहा, इतनी शांत क्यों हो गई है, इतनी साइलेंट क्यों हो गई है? सभी भूखे हैं यहाँ पे, कोई खाना नहीं खा गया. सबको बोला जल्दी आ जाना करके ना, तो आठ बजे तक सब लोग आ गए थे सेंटर पे, इस वजह से. तो ಒಂದ್ ತಮ್ಮ ಇಲ್ಲಿ ನಿಂತಾನ, ಓದಿ ಪಾರ್ಟಿ ಕಳವ ನೋಡ್ರಿ ಈಗ ಹೆಂಗ್ ನಿಂತಾರ ನೋಡ್ರಿ ಈಗ. ಮಸ್ತ್ ಎಂಜಾಯ್, ಫುಲ್ ಲೈಫ್ ಎಂಜಾಯ್ ಮಾಡ್ಲತ್ತಾರ ಅವ್ರು. ಈಗ ನೋಡ್ರಿ, ನಾವು ಎಲ್ಲರೀಗ ಮನೆಗೆ ಹೊಂಟಿವಿ. ಫುಲ್ ಸುಸ್ತು, ಫುಲ್ ಟಯರ್ಡ್ ಆಗಿವಿ. सुबह घर में एक कप चाय पिया सबने, एक एक समोसा दिया था उन लोगों ने वहाँ पे खाने को, है ना. उसके बाद अब घर जाके आराम से खाना पीना खाएंगे, अपना मस्त सो जाएंगे, टेंशन फ्री, आराम से. ನೋಡ್ರಿ, ಈಗ ಮನಿಗೆ ಬಂದಿನ, ಆದ್ರೆ ಇವ್ರಿಬ್ರು ಏನ್ ಮಾಡತ್ತಾರ ಗೊತ್ತಿಲ್ಲ. ಟೆನ್ ನಮಸ್ತೆ.
आंटी जी नमस्ते।
ಓಹೋ, पार्टी फुल जोरा. चलो ठीक है फिर. तुमने खाया खाना? तुमने खाना खाया? ओहो, इनकी पार्टी देखो, पार्टी कितनी मस्त चल रही है. हाँ, <laughs> चलो ठीक है. ಇದು ಮಿಕ್ಕು ತನಗೆ ಹಾಕೊಂಡಿದ್ರಿ ಅನ್ನ ಮೊಸರ. ನಾ ಬಂದಿದ್ ನೋಡ್ಕೇಸಿನ್ರ ಚಿಕ್ಕಿ ಹಾಕನಾಗ ಅನ್ನ ಮೊಸರನ್ನ ಉಣಾಲ ಅಂದ್ಕೇಸೆ ಬಿಟ್ಟು ಈಗ ಮತ್ತೀಗ ಅನ್ನ ಬ್ಯಾಳಿ ಹಾಕೊಂಡು ಕೂತ ನೋಡಿ. ಇಷ್ಟು ಬದಮಾಶನ ನೋಡ್ರಿ ಇವ ಚಿಕ್ಕಿ. ತಾ ಆಲೂ ಸಿಮ್ಲಾ ಮಿರ್ಚ್ ತಗೊಂಡಾನ, ಇವನಿಗಂದ್ರ ಮೊಸರು ಹಿಂಡಿ ಹಾಕೊಟ್ಟಾನ ನೋಡ್ರಿ.
ಇಲ್ಲ, ಅವನಿಗಿಲ್ಲ, ನಾ ಇವನಿಗೆ ಹಾಕೊಟ್ಟಿದ್ದ.
ಅವನಿಗೆ ಹಾಕೊಟ್ಟಿದಿ. ಈಗ ನಾವು ನಾಲ್ಕು ಮಂದಿ ಕಲ್ತ್ ಕೆಸಿಂದ್ರ ಊಟ ಮಾಡ್ಲಕತ್ತೀವಿ ನೋಡ್ರಿ. ಅಬ್ಬಾರ್ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಂತ. ಕೆಸಿಂದ್ರ ಮಕ್ಕೊಂಡ್ಬಿಟ್ಟಿದ್ವಿ. ಅದಕ್ಕೆ ಏನ್ರಿ ನಾ ಯಾಕಂದ್ರೆ ಎಕ್ಸಾಕ್ಟ್ಲಿ ಎಂಟಕ್ಕೆ ಅಲ್ಲಿ ಹೋಗ್ಬೇಕಿತ್ತಲ್ಲ ಸೆಂಟರ್ಗೆ, ಹಂಗಂತ ಕೇಸಿನ ಫುಲ್ಲು ಸುಸ್ತಲತ್ತು, ಫುಲ್ ಸಾಕು ಸಾಕು ಸಾಕಾಗ್ಬಿಡ್ತದೆ ನೋಡ್ರಿ ನನಗೆ.
हाय जी हेमा दी हेमा
ಯಾವಾಗ ಭೀ ನಾ ಭಾಳ ದಿನ ಆದ್ಬೇಕು ಹಿಂಗೆ ಹೊರಗೆ ಹೋದಲ್ರಿ, ನನಗೆ ಹಿಂಗೆ ಆಗ್ತದೆ ನೋಡಿ, ಫುಲ್ ಆರಾಮ್ ತಪ್ತದ ರೀ ನನಗೆ.
का नाम है हेमा। अच्छा हेमा, हेमा क्या उनका नाम? फिर स्नेहा।
ಒಟ್ಟು ಇಳಂಗಾಗಲ್ಲ, ಫುಲ್ ಬೆನ್ನು ಬ್ಯಾನಿ ಅಲ್ಲತ್ತವ, ಟಾಕಿ ಬ್ಯಾನಿ ಅಲ್ಲತ್ತವ ನನಗೆ, ಎಲ್ಲಿ ಸಟ್ ಸಟ್ ಹೊಡ್ಲಿಕತ್ತವ ನೋಡ್ರಿ.
हटा से जिस बज्जी शक्ल है बेचारे की।
ಆದ್ರೂ ಹೇಳ್ಬೇಕು ಈಗ, ಆದ್ರೂ ಮಾಡ್ಬೇಕು.
<laughs> वही बात करो, अगर मैंने बोल दिया तो भाई बहुत मारेगा तेरे को।
ಮತ್ತು ಈಗ ಒಂದು ಬಕೆಟ್ ಬಟ್ಟೆ ಕೂತಾವ, ಒಗಿಬೇಕು, ಒಂದು ಮತ್ತು ಇನ್ನು ಭಾಂಡೆ ಅವ, ಅವನ್ನೆಲ್ಲ ಮಾಡ್ಕೋಬೇಕು.
बोल देगा। सच में बहुत मारेगा। शक्ल है। तो पता है इसमें बहुत मेरे को हंसी आती पता है क्या होती है?
ಇವ್ರಿಬ್ರದ್ದು ಹೋಮ್ವರ್ಕ್ ಬಂದದ ನೋಡ್ಲದ.
लिपस्टिक लगाई है इसने वो फिल्टर में, फिल्टर में लगाई।
ಇವ್ರು ಟ್ಯೂಷನ್ಗೆ ಹೋಗ್ಲಿಲ್ಲ, ನಾನು ಮಕ್ಕೊಂಡಿನಿ, ನಾ ಅವ್ರಿಗೆ ಕರ್ಕೊಂಡು ಮಕ್ಕೊಂಡ್ಬಿಟ್ಟೆನೆ, ಅವರು ಮಕ್ಕೊಂಡ್ಬಿಟ್ರು ನನ್ನ ಜೊತೆ.
मैं ये याद करूंगा जब मैंने
ಹಿಂಗದ ನೋಡ್ರಿ. ನೋಡ್ರಿ ಮಿಕ್ಕು ಹೋಗ್ಕೆಸಿಂದ್ರ ಎರಡು ಪ್ಯಾಕೆಟ್ ಹಾಲು ಮತ್ತು ರಸ್ ಅಂದ್ರೆ ಮತ್ತಂದ್ರೆ ಇದು ತೊಗೊಂಬಂದ ನೋಡ್ರಿ. ಅವ್ನು ನಮ್ಕಿನ್ ತೊಗೊಂಡು ಬಂದಾನ. ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಚಹಾ ಮಾಡ್ಕೊತೀನಿ. ತಲೆ ಜಗ್ಗಿ ಅಂದ್ರೆ ಜಗ್ಗಿ ಸಿಡ್ಲಿಕತ್ತದ. ಹೊರಗಿನ ವಾತಾವರಣ ಪ್ರೆಸೆಂಟ್ ಹಿಂಗದ ನೋಡ್ರಿ. ಟೈಮ್ ಆಲಕತ್ತದ ಏಳು. ಯಪ್ಪ, ತಲೆ ಜಗ್ಗಿ ಸಿಡ್ಲಿತ್ತದ ನನಗೆ. ಇದು ಈಗ ಚಹಾ ಅಲ್ಲಿ ಚಹಾ ಆಗತ್ತನ ಸಂತೋಷ್ ಅವ್ರಿಗೆ ಫೋನ್ ಹಚ್ಚಿ ಮಾತಾಡ್ತೀನಿ. ಅವರು ಫೋನ್ ಹಚ್ಚಾರ, ಅವ್ರಿಗೆ ಫೋನೇ ಹಚ್ಚಿಲ್ಲ ನಾನು. ತಲೆ ಜಗ್ಗಿ ಸಿಡ್ಲಿಕತ್ತದ ನೋಡ್ರಿ. ಒಂದು ಒಂದು ಸಟ್ಟ ಸಟ್ಟಿ ಕಡಿಂದ ಫುಲ್ ಈಗ ಈ ಕಡೆ ಕಣ್ಣು ನೋಡ್ರಿ, ಈ ಕಡೆ ಜಗ್ಗಿ ಸಿಡ್ಲಿಕತ್ತದ ತಲೆ ನನಗೆ ಒಂದು ಸೋನೆ. ಯಾಕಂದ್ರೆ ಬೆಳಗ್ಗೆ ಒಂದು ಐದಕ್ಕೆ ಎದ್ದೀನಿ ನೋಡ್ರಿ ನಾ. ಐದು ಹಿಡಿದು ಕೆಲಸ ಅದು ಇದು ಅನ್ಕೋದು ಸರ್ ಓಡಾಡೋದು ಭಾಳ ಪ್ರೆಷರ್ ಬಿದ್ದಂಗೆ ಆಗ್ಲಕತ್ತದ. ಮಕ್ಕೋದೆ ರಾತ್ರಿ ಎರಡಕ್ಕೆ ಮಕ್ಕೊಂಡು ಮತ್ತೆ ಐದಕ್ಕೆ ಎದ್ದೀನಿ. ಈ ಕಡೆಯಿಂದ ತಲೆ ಅನ್ನೋದು ಫುಲ್ ಹಿಂಗೆ ದಿನ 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 ಅಲ್ಲಕತ್ತದ. ಈಗ ಈಗ ಭಾಂಡೆ ತೊಳ್ಕೊಬೇಕು, ಭಾಂಡೆ ಅವ, ಮತ್ತು ಈಗ ಅಡ್ಗೆ ಮಾಡ್ಕೋಬೇಕು, ಜಗ್ಗಿ ಕೆಲಸ ಅದ ನೋಡಿ. ಸಂತೋಷ ಎಲ್ಲ ತನ ಸಂಜೆ ಟೈಮ್ನಾಗೆ ಮಧ್ಯಾಹ್ನ ಹೆವಿ ಊಟ ಆಗ್ಯದ. ಆಫೀಸ್ನಾಗೆಲ್ಲ ಇರ್ತದಲ್ರಿ. ಶುಕ್ರವಾರ ಇನ್ನೂ ಜಾಸ್ತಿ ಬೆಸ್ಟ್ ಬೆಸ್ಟ್ ಊಟ ಇರ್ತದೆ. ಮತ್ತಂದ್ರೆ ಸಂಜೆ ಬರೋ ಟೈಮ್ನಾಗೆ ಪಿಜ್ಜಾ ಮತ್ತಂದ್ರೆ ಬರ್ಗರ, ಸ್ಯಾಂಡ್ವಿಚ್, ಸಮೋಸ ಏನೇನೋ ಕೊಟ್ಟಿರಂತ ಅದನ್ನು ತಿಂದಿನ. ಆರು ಗಂಟೆಗೆ ತಿಂದಿನ ಬೇಕಾ ನನಗೆ ಅಷ್ಟು ಹಸಿವು ಇಲ್ಲ ಅನ್ಕೋತ ಕೂತಾನ. ತೋ ಜಾಸ್ತಿ ಏನೋ ಮಾಡಬೇಡ ಬಿಕ್ಕ ನೋಡಿ, ನಿಮಗೆ ಪೂರ್ತಿಯಾಗಿ ಏನೇನು ಬೇಕು ಮಾಡ್ಕೊರಿ ಅಂದಾರ. ನೋಡ್ಬೇಕು ಏನು ಮಾಡ್ಲತ್ತೀನಿ. ಇನ್ನು ಹೆಸ್ರು ಬೇಳೆ ಸಾರದ, ರೈಸ್ ಅದ, ಅಷ್ಟ್ರ ಮ್ಯಾಗೆ ಬಿಡ್ಲೇನಲ್ಲತ್ತೀನಿ. ಹಿಮ್ಮತ್ರೆ ಬಿಲ್ಕುಲ್ ಆಗಲ್ಲಾಗ್ಯದ ನೋಡ್ರಿ. ಏನೇ ಮಾಡ್ಬೇಕು ಬೇರೆದ ಚಪಾತಿ ಪಲ್ಯ ಮಾಡೋಷ್ಟು ನಂಬಲ್ಲಿ ತಾಕತ್ತಿಲ್ರಿ ಈಗ ಬಿಲ್ಕುಲ್. ಮೀರೇ ನಿತ್ರಣಿಗೆ ಬಂದಿನಂತ ಹಂಗೆ ಆಗ್ಬಿಟ್ಟದ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಫಸ್ಟ್ ಇದಿಷ್ಟು ಚಾ ಮಾಡ್ಕೊಡ್ತೀನಿ. ನಾನು ಚಾ ಮಾಡಿ ಕುಡ್ದಕ್ಕೆ ಅವ್ರಿಬ್ರು ಹೋಮ್ವರ್ಕ್ ಮಾಡ್ಕೊತ ಕುಂದ್ರತನ ಭಾಂಡೆ ತೊಳ್ಕೊತೀನಿ, ಎಲ್ಲ ಮಾಡ್ಕೊತೀನಿ. ಚಿಕ್ಕು ಮಿಕ್ಕು ಬಂದ್ಬಾಗ ಬಟ್ಟಿ ನೋಡ್ರಿ ಇಲ್ಲಿ ತೆಗದ್ಕಿಲ್ ತಳಗಿಟ್ರಪ್ಪ ಅಂತಂದ್ರೆ ತಳಗಿಟ್ಟಾರ ಶಾಣೆ ಕೂಸಪ್ಲೆ. ಈಗ ಅವ್ರು ಅದಕ್ಕೆ ಏನೋ ಸ್ಕೂಲಿಗೆ ಹೋಮ್ವರ್ಕ್ ಬಂದದ ನೋಡ್ಕೋತ ಕೂತಾರ ನೋಡ್ರಿ ಅವ್ರಿಬ್ರು.
ನೋಡ್ರಿ. ಈಗ ನಾ ಈಗ ಚಾ ಮಾಡೀನಿ, ಚಾ ರಸ ನಮ್ಕಿನ್ ತಿಲ್ಲತ್ತೀವಿ ನೋಡ್ರಿ. ನಾನು ಚಿಕ್ಕು ಮಿಕ್ಕು ಕಲ್ತ್ ಕಿಸಿನ ಅವ್ರ ಪಪ್ಪ ಏನ ಹೊಂಟಿನಿ ಅಂತಲತ್ತಾರ, ಇವ ಕೇಳ್ಕೊಂತಾನ ಕಿವ ಕೇಳ್ಕೊತ ನೋಡ್ರಿ. ಬರ್ರಿ ಎಲ್ಲರು ಕಲ್ತ್ ಕಿಸಿನ್ರ ಚಾ ಕುಡಿಯಮ್ಮಂತ ನೋಡ್ರಿ. ಈಗ ಸಂಜೆ ಊಟಕ್ಕೆ ಚೋಲೆ ಭಟೋರೆ ಮತ್ತಂದ್ರೆ ಚಟ್ನಿ ಮತ್ತಂದ್ರೆ ರೈಸ್ ಮತ್ತಂದ್ರೆ ಹೆಸರು ಬೇಳೆ ಸಾರು ಅದ ನೋಡ್ರಿ. ಇದಕ್ಕೆ ಬಿಟ್ರೆ ಮತ್ತೆ ಈಗ ನಾ ಏನೂ ಮಾಡಿಲ್ಲ, ನನ್ಗೆ ಪೇಷನ್ಸ್ ಇಲ್ಲಿ ಈಗ ಮಾಡೋಷ್ಟು. ಈಗ ಇದೇ ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್ ನೋಡ್ರಿ.
ये सब पता है।
ಒಂದು ಹ್ಯಾಂಗೆ ನಡ್ದದ್ರಿ ಈಗ.
झूठ
ನಾನು ಸಂತೋಷ ಡಿಸ್ಕಷನ್ ಮಾಡ್ಲತ್ತೀವಿ.
नहीं, मैं झूठ नहीं बोल रहा।
ಸಂತೋಷ ಅಲ್ಲತ್ತೀವಿ ಹ್ಯಾಂಗ ಅನ್ನಿಸ್ತು ಹೊರಗೆ
यहाँ पे क्या है?
अब तो मैं नहीं बोलता झूठ, सच में।
ಹೋದಿ ತಿರ್ಗಾಡಿದ್ ನನಗೆ ಹೇಳ್ತೀನಿ ಲೇಟ್ ಯಾಕೆ ಆತಿ ಹಂಗ ಹಿಂಗಂತ ಅನ್ಕೋತೀವತ್ತಿ. ಓಯ್ ಫಸ್ಟ್ ಈ ಕಡೆ ನೋಡ್, ಫಸ್ಟ್ ಈ ಕಡೆ ಕೇಳು. ತೋ ಸಂತೋಷ ಅದೇ ಹೇಳತ್ತಿದ್ದ, ಮಜಾ ಬಂತೇನು ನನಗೆ ಹೇಳ್ತಿಲ್ಲ ದಿನ ಯಾಕೆ ಲೇಟ್ ಬಂದು ಏನು ಇದ್ಯಾಕೆ ಬಟ್ಟೆ ಹಾಕೊಂಡತ್ತಿ ಅದ್ಯಾಕೆ ಹಾಕೊಂಡತ್ತಿ ಪರ್ಫ್ಯೂಮ್ ಯಾಕೆ ಹಚ್ಕೋತಿ ಅನ್ಕೋತಿ ಇರ್ತಿ.
नहीं।
ಗೊತ್ತೈತು ಒಂದು ಪ್ರೊಫೆಷ್ನಲ್ ಒಂದು ಮನುಷ್ಯ ಎಲ್ರಿ ಇಂಟರ್ವ್ಯೂ ಹೋಲತ್ತನ ಒಂದು ಕ್ಲಾಸ್ ಅಟೆಂಡ್ ಮಾಡ್ಲಕ್ ಹೋತಾನ ಅಂದ್ರೆ ಎಕ್ಸಾಮ್ ಪ್ರೆಸೆಂಟೇಷನ್ ಆಗಿ ಹೋಗ್ಬೇಕು. ಹೆಂಗೆ ಅಂದಿನಿ ಪ್ರೆಸೆಂಟೇಷನ್ ಏನು ಪ್ರೆಸೆಂಟ್ ಆಗಿ ಏನಂದಿನಿ?
ಪ್ರಿಪೇರ್ಡ್.
ಹಾಂ ಏನೋ ಒಂದು ನನಗಷ್ಟು ಇಂಗ್ಲೀಷ್ ಬರಲ್ಲ ನೋಡ್ರಿ, ನನಗೆ ಎಟ್ ಬರ್ತದ ನಾ ಹೇಳ್ತೀನಿ ನೋಡ್ರಿ. ತೋ ಈಗ ಈಗ ನಮ್ಮ ಮನ್ಯಾಗ ಏನು ಡಿಸ್ಕಷನ್ ನಡ್ದಾವ ಅಂತಂದ್ರೆ ನಾ ಅಂದ್ರೆ ಶ್ರೀ ನಂಗೆ ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು.
कमलेश,
ಫಸ್ಟ್ ಟೈಮ್ ಈಗ ಈ ಕಡೆ ನೋಡಿ, ಈಗ ಈ ಕಡೆ ತಿರುಗ ಈ ಕಡೆ ತಿರುಗ ಈಗ ಸರಿ. ನಮ್ಮ ಮದುವೆಯಾಗ ಹದಿನಾಲ್ಕು ವರ್ಷ ಆಯ್ತು ಹೌದಿಲ್ಲ?
ಹ್ಮ್
ಈ ಹದಿನಾಲ್ಕು ವರ್ಷನಾಗ ಫಸ್ಟ್ ಟೈಮ್ ನಾನು ನಿಂಗೆ ಕೇಳಿನ ಹೌದಿಲ್ಲ?
ಹ್ಮ್
ಇಷ್ಟು ದಿನದಾಗ ನಾನು ನಿಂಗೆ ಏನ್ರ ಕೇಳಿ ಖರೆ ಖರೆ ಇಮಾನ್ದಾರಿ ನಿಂತೇವ್ ಹ್ಞೂ
क्या क्या क्या?
ಇಲ್ಲ.
ಕೇಳ್ಕೊರಿ. ಫಸ್ಟ್ ಟೈಮ್ ಅಂದಿ ಶ್ರೀ ನನಗೆ ಅಡ್ರೆಸ್ ಬೇಕು, ಶ್ರೀ ನಂಗೆ ಅದು ಬೇಕು, ಶ್ರೀ ನಂಗೆ ಮೇಕಪ್ ಬೇಕು ಅಂತ. ಯಾಕಂದ್ರೆ ನಾ ಫೀಲ್ಡೇ ಅಂತ ಚಾಯ್ಸ್ ಮಾಡೀನಿ ಹೌದಿಲ್ಲ? ಮೇಕಪ್ ಫೀಲ್ಡೇ ಚಾಯ್ಸ್ ಮಾಡಿ ಬ್ಯೂಟಿಷಿಯನ್ ಚಾಯ್ಸ್ ಮಾಡೀನಿ ಅಂತಂದ್ರೆ ಅದ್ರಾಗ ಎಕ್ದಮ ಟಶನ್ನಾಗಿ ಇರ್ಬೇಕು.
ना भी ना भी ना भी।
ಹೆಂಗಿರ್ಬೇಕು ಶ್ರೀ? ಅದಕ್ಕೆ ಏನಂತಾರಲ್ಲೋ ನಂಗೆ ಹೇಳಕ್ ಬರಲಾಗ್ಯದ.
सुकुरपुर
ನೀ ಶಿಸ್ತತೆ ತಿಳ್ಕೊ, ಅರ್ಥ ಮಾಡ್ಕೊ.
एड्रेस है Sukurpur.
ಹ್ಞೂ ಒಟ್ಟು ಚಂದ ಇರು ಅಂದಿ, ನನಗೆ ಟೆನ್ಷನ್ ಕೊಡಬೇಡ ಅಂದಿ.
Advance beauty, advance beauty course, advance beauty batch timings nine to eleven,
ನನ್ನ ನೋಡ್ರಿ ಕ್ಯಾಬ್ನಾಗ ಕೂತಿದ್ದ ತೋ ನನ್ನ ಬಲ್ಲಿ ಫೋನ್ಪೇದಾಗ ಇದ್ದು ಒಂದು ನಾಲ್ಕೈದು ನೂರು ರೂಪಾಯಿ ಇದ್ವಲ್ಲ, ನೀ ಮುಂಜಾ ನನ್ನ ಬಲ್ಲಿ ಟೋಟಲ್ ಎಂಟುನೂರು ರೂಪಾಯಿದು ಇವ ಉಳ್ಕಿದ ರೊಕ್ಕ ಇವ ಹಡಪ್ಕೊಂಡು ಹೋಗಿದ್ದ. ನೀ ನನ್ನ ರೊಕ್ಕ ಯಾಕೆ ತೊಗೊಂಡು ಹೋಗಿದಿ?
red auto three months.
ಆಮೇಲೆ ನಾನು ಯಾಕೆ?
ನಾ ರೊಕ್ಕ ನೋಡ್ತೀನಿ ರೀ, ಕ್ಯಾಬ್ನೊಂದು ಎಷ್ಟಾಗ್ಯದ ಅಂತಂದ್ರೆ ನಾಲ್ಕುನೂರು ರೂಪಾಯಿ ಹಂಗಾಗ್ಯದ. ನೀ ರೊಕ್ಕ ಕೊಡೋ ಟೈಮ್ನಾಗ ರೊಕ್ಕ ನೋಡ್ತೀನಿ, ರೊಕ್ಕ ಇಲ್ಲ ನಾ ಅಂದೆ ಎಲ್ಲೋದು ರೊಕ್ಕ ಎಲ್ಲೋದು. ಕ್ಯಾಶ್ ಭೀ ಕೊಟ್ಟಿದ್ದು ಬಿಡ್ರಿ ನನಗೆ, ಕ್ಯಾಶ್ನು ಕೊಟ್ಟಿದ್ದು ಸುಮ್ಮ ಫೋನ್ಪೇದಾಗ ಸ್ವಲ್ಪ ರೊಕ್ಕ ಉಳ್ಕೊಂಡ್ಬಿಟ್ಟು ನನಗೆ. ನಾ ಅಂದ ಕ್ಯಾಬ್ನ ನೀ ರೊಕ್ಕ ಕೊಡ ಕೊಡ್ತಿಲ್ಲ ನೀ ರೊಕ್ಕ ಇಮಿಡಿಯೇಟಾಗಿ ವಾಪಸ್ ರೊಕ್ಕ ಹಾಕ್ಯ ನೋಡ್ರಿ. ಇಟ್ಟು ಬದಮಾಶ ನೀ ಇಲ್ಲ, ನೀ ರೊಕ್ಕ ತೊಗೊಂಡ್ಬಿಡ್ತೇವೆ ನನ್ನ ಬಲ್ಲಿದು ಕೊಡೋ ನಿಂದೇ ಇದ್ದಿಲ್ಲ ತುಂಬ ತಗೋತ್ಯಾಕ
ಅಯ್ಯೋ
जो देता है वो लेता भी हूँ।
ಇಂಥದ್ದೆಲ್ಲ ದಂಧ ಮಾಡ್ತಾನ ನೋಡ್ರಿ ಅವ ಸಂತೋಷ. ಬ ಏನು ಅನ್ಬೇಕು, ಈಗ ಒಂದು ಹೈಪೈ ಜಾಗದಾಗ ಹೋಲತ್ತಿ ಅಂದ್ರೆ ಅದ್ರ ಅಕಾರ್ಡಿಂಗ್ ಒಂದು ಸ್ವಲ್ಪ ನಾವು ಪ್ರೆಸೆಂಟ್ ಆಗಿರ್ಬೇಕು ಹೌದು. ಹ್ಞೂ ಹಾಂ ಇಲ್ಲಾಂದ್ರೆ ಭಾಳ ಇನ್ಸಲ್ಟ್ ಫೀಲ್ ಆಗ್ತದ, ಜಗ್ಗಿ ಇನ್ಸಲ್ಟ್ ಫೀಲ್ ಆಗ್ತದ.
ಹ್ಮ್ ನಾನು ಆಫೀಸ್ ಬಂದ್ರೆ ಉರ್ಲಾಕ.
ನೀನು ಅವ್ರ ಆಫೀಸ್ನಾಗ ಎಲ್ಲರೂ ಬಂಗಾರ ಚೈನ ಉಂಗುರ ಮತ್ತಂದ್ರೆ ಯಾವ ಕಾರ್ನಾಗ ಬರ್ತಾರಂದಿನಿ, ಥಾರ್ನಾಗ ಏನಂದಿನಿ?
ಅಲ್ಲ, ನನ್ನ ಲೆವೆಲ್ ನನ್ನ ಲೆವೆಲ್ಗಿಂತ ಕೆಳಗಿದ್ದವ್ರ ಸುದ್ದಿ ಗಾಡಿಯಾಗ ಬರ್ತಾರೆ.
ನಿನ್ ಲೆವೆಲ್ಕಿಂತ ನೀ ಇವನ್ಕಿಂತ ಕಮ್ಮಿ ಸ್ಯಾಲ್ರಿ ಇದ್ದವ್ರು ಇನ್ ಮುಂದೆ ಅಗೋ ಮಾಡ್ತಾರತ್ ನೋಡ್ರಿ. ಬಟ್ ಸಂತೋಷ್ ಯಾವಾಗ ಬಿ ಹಿಂಗೆ ಇದು ಮಾಡಂಗಿಲ್ಲ, ಯಾರಿಗೂ ನೀಚ ತೋರ್ಸಂಗಿಲ್ರಿ ಅವ. ಸೈಲೆಂಟಾಗಿ ನೀನು ನೋಡಿರ್ಬೇಕು, ಎಲ್ಲ ವಿಡಿಯೋಸ್ದಾಗ ನೀನು ನೋಡಿರ್ಬೇಕು. ಅನ್ಬಲ್ ಬರೇ ಒಂದು ಹತ್ತು ಶರ್ಟ್, ಒಂದು ಹತ್ತು ಹ್ಞೂ ಹತ್ತು ಹದಿನೈದು ಶರ್ಟ್ ಅವ ರೀ. ಅವು ಅವಕ್ಕೆ ರಿಪೀಟ್ ರಿಪೀಟ್, ಅವಕ್ಕೆ ರಿಪೀಟ್ ರಿಪೀಟ್, ಅವಕ್ಕೆ ರಿಪೀಟ್ ರಿಪೀಟ್ ಮಾಡ್ಕೋತಿರ್ತಾನೆ. ಅವನು ಶರ್ಟ್ನು ಜಾಸ್ತಿ ರೊಕ್ಕ ಕೊಟ್ಟು ನಾವು ಖರೀದಿ ಮಾಡಿ ನಮ್ಗೆ ಯಾರೇ ಐರಿ
ನಾ ಬಟ್ಟೆ ಸಲುವಾಗಿ ಐರಿ ಮಾಡ್ ಐರಿ ಮಾಡ್ಕೊಡ್ತೇವೆ.
ನಾವು ಊರಿಗೆ ಹೋದಾಗ ದೇವ್ರ ಪ್ಯೂರ್ ಮಾಡ್ದಾಗ ನಮ್ಗೆ ಯಾರೇ ಐರಿ ಮಾಡ್ತಾರ ನೋಡ್ರಿ, ಅವೇ ಹೇಕೋತಾನ್ರಿ ಅವ್. ಹಿಂಗೆ ಡಿಮ್ಯಾಂಡ್ ಏನು ಮಾಡಂಗೆ ಗೊತ್ತದ ರೀ. ಖರ್ಚನು ಹೆಂಗದ ಡೆಲ್ಲಿದಾಗ ಅಂದ್ರೆ ಮನೆಗೆ ಸಾಕಾಗಂಗಿಲ್ಲ, ಹೌದಾ? ಹ್ಞೂ ಮನೆಗೆ ಸಾಕಂಗಿಲ್ಲ, ಮಕ್ಳಿಗೆ ಸಾಕೊಂಡ್ ಬರಂತ ರೊಕ್ಕದಾಗ ನೋಡಿ ಇಷ್ಟು ಕಾಸ್ಟ್ಲಿ ಅದ ರೀ. ಒಂದ್ಸಲ ನಮ್ಮ ಜಾಗದಾಗ್ನು ನೀವೆಲ್ಲರೂ ನಿಂತ್ ಕಿಸಿನ ನೋಡ್ರಿ, ಹೌದಪ್ಪ? ಹಳ್ಳಿ ಊರಾಗ ಕಂಪಿದ್ದಾರೆ ಯಾರು ಯಾರಿಗಾರ ಕೊಡ್ತಾರ, ಹೌದು? ಇಲ್ಲಿ ಯಾರು ಯಾರಿಗೆ ಕೊಡ್ತಾರೆ ಹೇಳಿ ನೋಡಮ್. ತೋ ಇದ್ರ ಮುಖಾಂತರ ಈ ವಿಡಿಯೋಗೆ ನಾ ಎಂಡ್ ಮಾಡ್ಬೇಕಲ್ಲತ್ತೀನಿ.
हाँ,
ಈಗ ಸಂಜೆ ಊಟಕ್ಕಂತೂ ಅನ್ನ ಸಾರಿ ಅದ ರೀ, ಬೇರೆದೇನೂ ಇಲ್ಲ.
अबे थोड़ा सा बना रहे।
ನನಗೀಗ ನಮ್ಮಲ್ಲಿ ಪೇಷನ್ಸ್ ಬಿ ಇಲ್ಲ ವಿಡಿಯೋ ಮಾಡೋಷ್ಟು, ಕುಂದ್ರಷ್ಟು, ನಿಂದ್ರಷ್ಟು. ಈಗ ನಾ ಸೀದಾ ಈ ಬ್ಲಾಗ್ ಎಂಡ್ ಮಾಡಿ ಹಾಸಿಗೆ ಸೀದಾ ಮಕ್ಕೊಂಬಿಡ್ತೀನಿ ನೋಡಿ, ಅಷ್ಟು ನಂಗೆ
ಏ ಮಕ್ಕಳಿಲ್ಲ, ನಾ ಟ್ರಾವೆಲ್ ಮಾಡಿ ಬಂದ ಕೇಳ್ತಿಲ್ಲ.
वाओ, पहले भी बोलते, पहले भी पोर्शन ले, पहले भी।
ಇವತ್ತು ಒಂದೇನ ದಿನ ಹೋಗಿದ್ದಿ,
ये क्यों कर रहा है?
ನಾ ಡೆಲ್ಲಿ ಹೋಗಿ ಬರ್ತೀನಿ.
बन गया भाई, बन गया।
ಬಟ್ ನಿಂದು ಬೇರೆ ನಂದು ಬೇರೆ ಅಲ್ಲ ಅಷ್ಟೇ. ನೋಡಿ, ನಮ್ಮ ಮನೆಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಮಕ್ಳಿಗೆ ನೋಡ್ಕೊಂಡು ನಿನಗೆ ನೋಡ್ಕೊಂಡು
ಹಾಂ, ಹೌದು. ಹ್ಞೂ,
इधर है भाई, ये नजर में किसी को दो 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 नहीं
ಫಸ್ಟ್ ಡೇನೇ ನೀ ನನಗೆ ಹಿಂಗೆ ಅಂದ್ರೆ ಹೆಂಗೆ?
ಫಸ್ಟ್ ಡೇ ಅಂದ್ರೆ ನೀನೇ ನನಗೆ ಹೇಳಕತ್ತಿದ್ ಹಿಂಗದ ಅಂತೇಳಿ ನಾ ದಿನ ನೋಡ್ತೀನಿ, ನನಗೆ ಎಟ್ಟಿದ ಹಾಕೋಡು.
तो है। अच्छा वो वाला स्केलेटन था
ಖರೆ ಶರಿ.
ಹೌದಿಲ್ಲ?
भाई, वो इधर दिखते हैं तेरे को।
ಎಲ್ಲರದು ಕ್ಯಾಬಿನ್ ರೊಕ್ಕನು ನಾನೇ ಕೊಟ್ಟಿದ್ರೆ ಎಲ್ಲರೂ ನಾಳೆ ಕೊಡ್ತೀನಿ ಅಂದ್ರೆ ಇರ್ಲಾಕ್ ಬಿಡು ಅಂತಂದು.
इसको तो दो दो दिख रहा है।
ಮೆಟ್ರೋ ಸ್ಟೇಷನ್ ಬಂದಾಗ ಮೆಟ್ರೋದಾಗ ಅವು ಇಷ್ಟು ಮಂದಿ ರೊಕ್ಕ ದೀದಿ ನೀನೇ ಕೊಡು, ನಿನ್ಗೆ ನಾಳೆ ಕೊಡ್ತೀನಿ, ಅದನ್ನು ನಾನೇ ಕೊಟ್ಟೆ, ಇರ್ಲಾಕ್ ಬಿಡು ಎಲ್ಲ ಹುಡುಗಿಯರು ನಾಳೆ
वो दो दो मार ना फिर उससे मार, उससे उससे
ನೀ ರೊಕ್ಕಿಸಿದ್ದವ ಹ್ಯಾಂಗ ಅವನವನ.
ಕೊಡ್ತೀನಿ. ರೊಕ್ಕಿಸ್ದನ ಪ್ರಶ್ನೆ ಅಲ್ಲ, ನನಗೆ ಲೀಡರ್ ಮಾಡಿರಿ ಇವರೆಲ್ಲರೂ ಕಲ್ತು.
बेचारे को मार बड़े हमारे प्यारे स्केलेटन को मारेगा तेरी बात।
ಸಂತೋಷ್ ಏನಂತ, ಸಂತೋಷ್ ನೀ ಏನಂತ ಹೇಳು, ಜರ ಹೇಳು.
ಏನು
अरे वो मेरे को मारे, अबे तूने उसको मारा ना तेरी
ಯಾಲೆ ಇನ್ನಾಗ ಏನಂತ ಹಂಗೆ ಹೇಳು, ಜಲ್ದಿ ಪಟ್ ಅಂತ ಹೇಳು.
ಏನು
बात।
ನಂಗೆ ಲೀಡರ್ ಮಾಡಿ ನಾನು ಏನಂದಿ
बड़े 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 बड़ा फालतू बोल लेता है ना, बड़ा फालतू बोल लेता है ना।
ಈಗ ಹೇಳ್ತಿ ಹೇಳಲ್ ನೀ?
मरेंगे वही मरेंगे अब मरेंगे।
ಏನು ಹೇಳಿ, ನೀನೇ ಹೇಳು.
ಏನ್ ಹೇಳ ನೀ ಏನಂದಿ? ಇಂಥವ್ ಏನ್ ಮಾಡ್ತೀನಿ ನನಗೆ ಏನಂತ ಗೊತ್ತದ ರೀ, ಇಂಥವ್ ಕೆಲಸ ಮಾಡೋರ್ದಾಗ ಮುಂದೆ ಇರ್ತಿ ಬಿಡು ನೀ ಅಂತ.
सुन वाले भाई, छोड़ दे छोड़ दे छोड़ दे। बहुत बहुत गंदी बहुत गंदी मौत मरेगी, बहुत गंदी मौत,
ಆ ಲೀಡರ್ಗಿರಿ ಮಾಡೋರ್ದಾಗ ಮುಂದೆ ಲೀಡರ್ಗಿರಿ ಅಂದ್ರೆ ಹಂಗೆ ಇರಂಗಿಲ್ಲ ಅದು.
बड़ी गंदी मौत मरेगी, वो अलग हो जाना।
ಮೇಡಮ್ ನನಗೆ ಒಂದೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರ, ಅಂಬಿಕಾ ಅವ್ರಿಗೆ ಎಲ್ಲರಿಗೆ ಚಂದ ಕರ್ಕೊಂಡು ಹೋಗು, ಚಂದ ಕರ್ಕೊಂಡು ಬಾ ಅಂತ ಕೇಸನ.
नहीं इस साइड आएंगे गणेश जी कहेंगे
ಸೊ ನಾನು ನನ್ನ ಕೆಲಸ ಪೂರಾ ಮಾಡೀನಿ ನಾವು, ಹೌದು.
पत्थर सच
ಗ್ರೂಪ್ನಾಗ ನಾ ಮೆಸೇಜ್ ಹಾಕ್ಬಿಟ್ಟ, ಎಲ್ಲರೂ ಮನೆಗೆ ಬಂದ್ಬಿಟ್ಟಿವಿ ನೋಡ್ರಿ ಮ್ಯಾಮ್ ಅಂತ ಕೇಸಿನ.
हम बस उस साइड नहीं जाना, अगर उस साइड गए तो वेदर अपनी हेल्थ मारना थोड़ा तो आगे जा तक मर रहा मर रहा
ತೋ ಈಗ ಶಿಸ್ತನತ ಊಟ ಗೀಟ ಮಾಡಿ ಮಕ್ಕೊಂಬಿಡಮ್ಮಿ. ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಹೇಳಿ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
अबे जाना वो ऐसे ही होता है बहुत उधर आगे जा थोड़ा सा ना उधर जाके सो जा, विलेज में उधर जाके सो जा।
ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ಕ್ಕೆ ತೋರಿಸ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ
Good night.
Good night. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಾಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದಾಯ್ತು. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗ್ ಏನು ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
मेरे पास है।